ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ? ಮಾಡೋದೆಲ್ಲ ಮಾಡಿ ಅಳಬೇಡ ಪರದೇಸಿ, ಎದ್ದೇಳೋ ಕೊನೆ ಬಸ್ಸು ಟೈಮ್ ಆಗಿದೆ. ಊರ ದಿಕ್ಕಿನ ಗಾಳಿ ತಂದಿದೆ ಒಂದು ಕಾಣದ ಕೂಗನ್ನು. ತವರಿಗಿಂತ ಬೆಚ್ಚನೆ ಜಾಗ ಹೇಳು ಎಲ್ಲಿದೆ ನಿಂಗಿನ್ನು? ನಿಂಗಿದ್ದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗೋ ಶಿವನೇ. ಬ್ಯಾಗು ಹಿಡಿ ಸೀದ ನಡಿ, ಬೋರ್ಡು ನೋಡಿ ಬಸ್ಸು ಹಿಡಿ. ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ? ಮಾಡೋದೆಲ್ಲ ಮಾಡಿ ಅಳಬೇಡ ಪರದೇಸಿ, ಎದ್ದೇಳು ಕೊನೆ ಬಸ್ಸು ಟೈಮ್ ಆಗಿದೆ. ಬ್ಯಾರೆಲ್ಲೇ ಇದ್ದರೂ ಇದ್ದು ಸತ್ತಂಗೆ ಊರಲ್ಲೇ ನಿನ್ನ ಉಸಿರಿದೆ. ನಿನ್ನೂರ ನಡುವಿನ ಆಲದ ಮರದಲ್ಲಿ ನೀ ಕೆತ್ತ ಬಂದ ಹೆಸರಿದೆ. ಕಿತ್ತೋದ ಕಾಸಿಗೆ ಕಿತ್ತಾಡೋ ಕೀರ್ತಿಗೆ ಹೈವೇಲಿ ಲಾರಿ ಹಿಡಿದು ನೀ ಬಂದೆ. ಪಟ್ಟಣಕ್ಕೆ ಬಂದು ಸಗಣಿಯ ಮ್ಯಾಲಿನ ಸಂಕ್ರಾಂತಿ ಹೂವಿನಂತೆ ನೀನಾದೆ. ಹಬ್ಬಕ್ಕೆ ಹಳೆ ಹುಡುಗಿ ಬರ್ತಾಳು, ಮಗನಿಗೆ ನಿನ್ನ ಹೆಸರಿಟ್ಟಾಳು. ಈ ಬಾರಿ ಒಳ್ಳೆ ಫಸಲಂತೆ, ಅತ್ತಿಗೆ ತಿರುಗಾ ಬಸಿರಂತೆ. ನಿನ್ನ ಮಾವ ಎಲೆಕ್ಷನ್ ಗೆದ್ನಂತೆ, ದೊಡ್ಡಪ್ಪ ಸಿಗರೇಟ್ ಬಿಟ್ನಂತೆ. ಅತ್ತೆಯ ಮಗಳು ಓದ್ತಾಳು, ಆಗಾಗ ನಿನ್ನ ನಂಬರ್ ಕೇಳ್ತಾಳು. ನಿಂಗೂ ಡಿಮ್ಯಾಂಡಿದೆ ಮಗನೇ, ವಾಪಸ್ಸು ಹೊಂಟೋಗೋ ಶಿವನೇ.
ಬ್ಯಾಗು ಹಿಡಿ ಸೀದಾ ನಡಿ, ಬೋರ್ಡು ನೋಡಿ ಬಸ್ಸು ಹಿಡಿ. ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ. ಮಾಡೋದೆಲ್ಲ ಮಾಡಿ ಅಳಬೇಡ ಪರದೇಸಿ, ಎದ್ದೇಳು ಕೊನೆ ಬಸ್ಸು ಟೈಮ್ ಆಗಿದೆ. ಇದ್ದಕ್ಕಿದ್ದಂತೆ ಏನೇನೋ ಅನ್ನಿಸಿ ಕಣ್ಣು ತುಂಬಿಕೊಳ್ಳೋದ್ಯಾಕೆ? ಅಪ್ಪ ಅಮ್ಮ ಇಬ್ರು ಹತ್ರ ಕೂತುಕೊಂಡು ಅಳಬೇಡ ಅಂದಂಗಾಗೋದ್ಯಾಕೆ? ದಿಕ್ಕುಗೆಟ್ಟವನು ಕಾಲಿದ್ದು ಹೇಳವ, ಎತ್ಲಾಗು ಹೋದರೆ ಒಂದೇ ನೀನು. ಎಲ್ಲಿಂದ ಬಂದೆಯೇ ಅಲ್ಲೇ ಹುಡ್ಕಾಡು, ದುರ್ಬೀನು ಹಾಕಿಕೊಂಡೆ ನಿನ್ನೆ ನೀನು. ಚಡ್ಡಿ ದೋಸ್ತೆಲ್ಲ ನಿನ್ನ ಬೈತಾರೆ, ಪಕ್ಕದ ಮನೆ ಹುಡುಗಿ ಕಾಯ್ತಾಳೆ. ಕಲಿಸಿದ ಮೇಷ್ಟ್ರು ಹೋಗ್ಬಿಟ್ರು, ಮುತ್ತಜ್ಜನ ಮನೆ ಮಾರ್ಬಿಟ್ರು. ತಂಗಿಯ ಗಂಡ ಲಾಸಾಗೋದ, ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ, ಅವ್ವನ್ಗೆ ನೆನಪೇ ನಿಂತೋಗಿದೆ. ಕಂಡೀಷನ್ ಹಿಂಗಿದೆ ಮಗನೇ, ವಾಪಸ್ಸು ಹೊಂಟೋಗೋ ಶಿವನೇ. ಬ್ಯಾಗು ಹಿಡಿ ಸೀದಾ ನಡಿ, ಕಣ್ಣೀರೊರ್ಸಿ ಬಸ್ಸು ಹಿಡಿ. ಬ್ಯಾಗು ಹಿಡಿ ಸೀದಾ ನಡಿ, ಕಣ್ಣೀರೊರ್ಸಿ ಬಸ್ಸು ಹಿಡಿ.